ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ಒಂದನೇ ತಾರೀಕು ಆಗಿದ್ದು ಈ ಬಿಜಾಪುರ ನಗರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಈಗ ನೂರ ಐದು ನೂರ ಆರು ದಿನಗಳಿಂದ ಇಲ್ಲಿರ್ತಕ್ಕಂಥ ಜನ ಚಳುವಳಿ ಮಾಡ್ತಾ ಇದ್ರು. ಹಲವಾರು ಸಂಘಟನೆಗಳು ಒಟ್ಟುಗೂಡಿ ಚಳುವಳಿ ಮಾಡ್ತಾ ಇದ್ರು. ತುಂಬ ಶಾಂತಿಯುತವಾಗಿ ಚಳುವಳಿ ನಡೆದಿತ್ತು. ಇಂಥವ್ರು ಒಂದನೇ ತಾರೀಕು ಅವರು ಈ ಚಳುವಳಿಯನ್ನ ಇನ್ನು ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು, ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡವನ್ನ ಕ್ರಿಯೇಟ್ ಮಾಡಬೇಕು, ಸೃಷ್ಟಿ ಮಾಡಬೇಕು ಅಂತ ಹೇಳಿ ಅವರು ಒಂದನೇ ತಾರೀಕು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ಧರಣಿ ಮಾಡಬೇಕು ಅಂತ ಹೇಳಿ ಹೋದಾಗ, ಆಗ ಆ ಧರಣಿಯನ್ನ ಪೊಲೀಸರು ಅಲ್ಲಿ ಹೋಗ್ತಾ ಇರೋದನ್ನ ತಡೆದ್ಬಿಟ್ಟು ದಾಂಧಲೆ ಆಗೋಯ್ತು. ಆಗ ತುಂಬಾನೇ ಏನಂತ ಹೇಳ್ತಾರೆ, ಒಂದು ರೀತಿ ಅಸ್ತವ್ಯಸ್ತ ಆಯಿತು. ಆ ಟೈಮ್ನೊಳಗೆ ಕೆಲವರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವ್ರನ್ನ ಒಳಗಡೆ ಹಾಕಿದ್ದಾರೆ. ಈ ಹೋರಾಟದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕು ನಗರದಲ್ಲಿ ಅಂತಕ್ಕಂಥ ಒಂದು ಹೋರಾಟಗಾರರು, ಇವ್ರಿಗೆ ಇನ್ನೇನು ಬೇರೆ ಉದ್ದೇಶ ಇಲ್ಲ. ಈ ಊರಿನ ಹಿರಿಯರು ಅವರಿದ್ದಾರೆ, ಬೇರೆ ಬೇರೆ ಸಂಘಟನೆಗಳ ಹಿರಿಯ ನಾಯಕರಿದ್ದಾರೆ. ಅವರನ್ನು ಅರೆಸ್ಟ್ ಮಾಡಿ ಅವರು ಜೈಲಲ್ಲಿ ಇಟ್ಟಿದ್ದಾರೆ. ಇಪ್ಪತ್ತೇಳು ಜನದ ಮೇಲೆ ಎಫ್ I R ಹಾಕಿದ್ದಾರೆ. ಇಪ್ಪತ್ತೇಳು ಜನದ ಮೇಲೆ ಎಫ್ I R ಹಾಕಿದ್ದಾರೆ. ಅಲ್ಲ, ಅದರಲ್ಲಿ ಆರು ಜನನ ಜೈಲಲ್ಲಿ ಇಟ್ಟಿದ್ದಾರೆ. ಹಾಕಿರ್ತಕ್ಕಂಥ ಕೇಸಸ್ಸು ಕೂಡ ನಿಮಗೆ ದಿಗ್ಭ್ರಮೆ ಆಗುತ್ತೆ. ಚಳುವಳಿ ನಿರತರ ಮೇಲೆ ಅಟೆಂಪ್ಟ್ ಟು ಮರ್ಡರ್, ಅಂದ್ರೆ ಕೊಲೆಗೆ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಕಾಯ್ದೆ, ಅಂದ್ರೆ ಅಂದ್ರೆ ಒಂದು ಸೆಕ್ಷನ್ನ.